ಬೋರ್ಡ್ ಮಾಡಿಸಿ 1000 ಮಾಡಕ್ಕೆ ಬಂದರು.
ಸರಿ.
ಯಾರು ಜಮೀನು ಉಳ್ತಾ ಇದ್ರು ನನ್ನ ಹತ್ರ ಬಂದಿದ್ರು ಅವ್ರು.
ಸರಿ.
ನಾನು ಅವ್ರಿಗೆ ಹೇಳಿದ್ದೀನಿ, ನೋಡಪ್ಪ ನೀನು ದರಖಾಸ್ತು ನೋಡುವ ಮುಂದಕ್ಕೆ, ಈಗಂತೂ ಸದ್ಯಕ್ಕೆ ದರಖಾಸ್ತಲ್ಲಿ ಮಂಜೂರಾತಿ ಮಾಡೋಕ್ಕಾಗಲ್ಲ, ನಿನಗೂ ಗೊತ್ತು ನನಗೂ ಗೊತ್ತು.
ಸರಿ.
ಉಳ್ಕಂದ್ರೆ ಸರ್ಕಾರಕ್ಕೆ ಉಳ್ಕೋಬೇಕು.
ಸರಿ.
ಯಾವನಾರ ಸಾಹೇಬ್ರ ಹೆಸರಿಗೆ ಮಾಡಿದ್ರಿ, ಯಾವನ್ ಮಾಡಿರ್ತೀರಿ ಅವನಿಗೆ ಜ್ಞಾನ ಹಾಕೋದು ಗ್ಯಾರಂಟಿ. ಇವತ್ತು ಇಲ್ಲಿ ಇಷ್ಟು ಜನ ಮುಂದ್ಗಡೆ ಹೇಳಿದ್ದೀನಿ, ಹುಷಾರು.
ಸರಿ ಅಣ್ಣ, ಸರಿ ಅಣ್ಣ. ಸರಿ.
ಇದೊಂಚೂರು ಫಾಲೋ ಅಪ್ ಮಾಡಪ್ಪ, ನಾ ಹೇಳ್ದಂಗೆ.
ಜಾಸ್ತಿ ಆಗವೆ, ತುಂಬ ತುಂಬ ಜಾಸ್ತಿ ಆಗವೆ. ನಿನ್ನ ಮೇಲೆ, ನಿಮ್ಮ ತಹಸೀಲ್ದಾರ್ ಮೇಲೆ, ಇಬ್ಬರ ಮೇಲೆ.
ಸರಿ, ಕಾಂಪೌಂಡ್ ಏನಾದ್ರು ಅಲ್ಲಿ ಗಂಟೆ ಅಳತೆ ಇತ್ತು ಸರ್ ಅದು ಫಸ್ಟು.
ಪೂರ್ತಿ ಅಲ್ಲಿಗಂಟ ಅಣ್ಣದು, ಪೂರ್ತಿ ಅದು ಅಲ್ಲಿಗಂಟ ಕಾಂಪೌಂಡ್ ಗಂಟು ಅದು.
ಈಗ ಅವ್ರು ಯಾರೋ ಸಾಬ್ರ ತಗೋತಾರಂತ ಆ ಜಾಗನ ಅಲ್ಲಿ ಕೊಡ್ಸಿ ಅವ್ರಿಗೆ ಅನುಕೂಲ ಮಾಡೋದು ಮಾಡ್ತಾವ್ರ ಅಲ್ಲಿ.
ಹಿಂದೆ ಅಳತೆ ಮಾಡಿ ಕಾಂಪೌಂಡ್ ಗಂಟು
ಹೇಳು,
ಅದನ್ನು
ಬಿಟ್ಟರೆ
ಯಾವನ್ ಅಳತೆ ಮಾಡ್ತಾನೆ, ಯಾವನ್ ಮಾಡ್ತಾನೆ, ನಿಮ್ಮ
ಕಾಂಪೌಂಡ್
ಏನ್ ಬೇಕೋ ಅಷ್ಟು ಮಾಡ್ಕೊಳ್ಳಿ.
ಏರಿಯಾದಾರೋ ಯಾವನ್ ಸರ್ವೇರೋ ಅವ್ನಿಗೆ ಹೇಳು ಸೀರಿಯಸ್ ಆಗಿ.
ಪೂರ್ತಿ ಅಳತೆ ಗಂಟು ಅಲ್ಲಿಗಂಟ ಅದು. ಸರಿ ಅಣ್ಣ.
ಸರ್ಕಾರಿ ಜಮೀನ ವಿರೋಧ ಬರ್ಕೊಡಕ್ಕೆ ಇರೋದು.
ಪಕ್ಕದಲ್ಲೂ ದಾರಿ ಆದ ಕಣ ಹೋಗ್ತೆ, ಆ ದಾರಿ ಬೇಕು ಬೇರೆ ದಾರಿ ಬೇಕು.
ಮಾತಾಡೋ ಯಾಕೆಲ್ಲ ಮಾತಾಡಿ
ಮಾಡ್ಕೊಂಡು
ನೀನು ಅವ್ರು ಮಾತಾಡ್ಕೋಬೋದು,
ಗೊತ್ತು ಅವ್ರಿಗೆಲ್ಲ.
ಹಿಂದೆ
ಅವ್ರು ಮಾತಾಡೋದು ವಿಚಾರ ಗೊತ್ತಾಗುತ್ತೆ.
ಹಿಂದೆ ಆಗದ ಅದು. ಹಿಂದೆ ಕಾಂಪೌಂಡ್ ಗಂಟು ರೋಡೇ ಅದು. ಅದು ಇದು.